We are number ಎಂಟು, we are number ಎಂಟು, we are number ಎಂಟು.
Pump
we are ಅಂದ್ರೆ ಅಣೆಕಟ್ಟು ಸರ್, ಕುಮಾರ ಅಣೆಕಟ್ಟು. ಒಂಬತ್ತು ಕ್ಯೂಮೆಕ್ಸ್ ನೀರು ಮುನ್ನೂರು ಕ್ಯೂಸೆಕ್ಸ್ ಡಿ ಸಿ ಡೆಲಿವರಿ ಟ್ಯಾಂಕರಿಗೆ ಹೋಗ್ತಾ ಇದೆ.
ಮೊಟ್ಟ ಮೊದಲನೇದಾಗಿ ಎರಡ್ ಸಾವಿರದ ಹದಿನಾಲ್ಕು ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಚಿಕ್ಕಬಳ್ಳಾಪುರ ಸಂಸ್ಥಾನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದರು ಹಾಗೂ ಕೂಡ ಸಿದ್ದರಾಮಯ್ಯನವರು, ನಾನು, ವೀರಪ್ಪ ಮೊಯ್ಲಿಯವರು ಆಗ ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರ ಸಚಿವರಾಗಿ ಈ ಕಾರ್ಯಕ್ರಮವನ್ನು ಮಾಡಕ್ಕೆ ಹತ್ತು ವರ್ಷ ಹೋರಾಟ. ಬಯಲುಸೀಮೆ ಪ್ರದೇಶ, ಹಾಸನದಲ್ಲಿ ಕೆಲವು ಗ್ರಾಮ ಇರ್ಬೋದು, ಕೆಲವು ತಾಲೂಕು ಇರ್ಬೋದು, ಇಲ್ಲಿಂದ ಹಿಡಿದು ಬಯಲುಸೀಮೆ ಪ್ರದೇಶ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಕೂಡ ಕುಡಿಯುವ ನೀರಿಗೆ ಕೊಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಅನುಮೋದನೆ ಕೊಟ್ಟು ಈ ಕೆಲಸವನ್ನು ಪ್ರಾರಂಭ ಮಾಡಿದರು. ಇದಕ್ಕೆ ಮೂಲ ರಿಟೈರ್ಡ್ ಚೀಫ್ ಇಂಜಿನಿಯರ್ ಪರಮೇಶ್ವರಯ್ಯನವ್ರನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ಅವರು ಪರಮಶಿವಯ್ಯನವ್ರನ್ನ ಅವರು ಗಾರ್ಲ್ಯಾಂಡ್ ಟನೆಲ್ ಅಂತ ಮಾಡಿ ಐದು ಟಿ ಎಂ ಸಿನ ತೆಗೆದುಕೊಳ್ಳಬೇಕಂತ ಒಂದು ವಿಷನ್ ಅವರಲ್ಲಿತ್ತು. ಆದರೆ ಸದ್ಯಕ್ಕೆ ನಾವು ಕನಿಷ್ಠ ಕುಡಿಯೋ ನೀರನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಈ ಭಾಗದ ಜನರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ನಮ್ಮ ಕುಡಿಯೋಕೆ ನೀರಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಈ ಭಾಗದ ಎಲ್ಲ ಸಾರ್ವಜನಿಕರು, ಚುನಾಯಿತ ಪ್ರತಿನಿಧಿಗಳು ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಅವರು ಕೂಡ ನಮ್ಗೆ ಸಹಾಯ ಕೊಟ್ಟದಕ್ಕೆ ಇವತ್ತು ಕುಡಿಯೋ ನೀರು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಆಲವಳ್ಳಿಯಿಂದ ಇದು
ಎಂಟನೇ ವೀರ್, ಎಂಟನೇ
we are ಎಂಟು ಇಲ್ಲಿ ಶುರುವಾಗ್ತದೆ. ಒಟ್ಟು ಇಂಥವು ಎಷ್ಟು?
ಒಂಬತ್ತು,
ಒಂಬತ್ತು ಟೋಟಲ್ ಟಿ ಎಂ ಸಿ,
ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು ಟಿ ಎಂ ಸಿಗೆ ಪ್ರೋಗ್ರಾಮ್ ಮಾಡಿದ್ದಾರೆ. ಇದು ಹಂತ ಹಂತವಾಗಿ ಇದನ್ನ ಎಲ್ಲಾ ಕುಡಿಯೋ ನೀರು ಇಲ್ಲಿಂದ ಹಿಡಿದು ಯಾರಿಗೇ ತೊಂದರೆ ಇರಲಿ ಕುಡಿಯೋ ನೀರನ್ನು ಕೊಡೋದೇ ಇದು ಕರ್ತವ್ಯ, ಸರ್ಕಾರದ ಕರ್ತವ್ಯ. ಇದಕ್ಕೆ ಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಇದನ್ನ ಫಾಸ್ಟ್ ಟ್ರ್ಯಾಕ್ ತಗೊಂಡು ಇವತ್ತು ಗೌರಿ ಹಬ್ಬ ಇದನ್ನು ಮಾಡಲೇಬೇಕು ಅಂತ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕೂಡ ಬಿಟ್ಟು ಬಂದು ಈ ಕೆಲಸವನ್ನು ಯಶಸ್ವಿ ಮಾಡಿದರೆ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ನಮಗೆ ಕೊನೆ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಸೇರಬೇಕಾಗ್ತದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು, ಕೃಷ್ಣ ಬೈರೇಗೌಡರು, ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ಕ್ಯಾಬಿನೆಟ್ ನಲ್ಲಿ ಈ ಯೋಜನೆ ನಮಗಾಗಿ ಪ್ರಾರಂಭ ಆಗಿದೆ. ಎತ್ತಿನಹೊಳೆ ಯೋಜನೆ ಪ್ರಾರಂಭ ಆಗಿದ್ದು ಬಯಲುಸೀಮೆಯ ಮುಖ್ಯವಾದಂತಹ ಗ್ರಾಮಾಂತರ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡಬೇಕಂತ. ಅದರ ಜೊತೆಯಲ್ಲಿ ಕುಡಿಯುವ ನೀರು ಎಲ್ರಿಗೂ ಬೇಕಾಗ್ತದೆ, ಈ ಭಾಗದಿಂದ ಕೊಟ್ಕೊಂಡು. ಆದರೆ ಕಟ್ಟಕಡೆಯ ಏನು ಯಾವುದಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಈ ಎತ್ತಿನಹೊಳೆ ಶುರುವಾಯಿತು, ಆ ಬಯಲುಸೀಮೆಗೆ ನೀರಿನ ಹಾಹಾಕಾರ ಇರುವ ಕಡೆ ನೀರನ್ನು ಕೊಡಬೇಕು ಅಂತ ಕೇಳಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಬಯಲುಸೀಮೆ ಪ್ರದೇಶಗಳಾದಂಥ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಕೂಡ ನಾವು ನೀರನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ತುಂಬಾ ಅವರಿರುವರೆಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಪರಮಶಿವಯ್ಯನವರ ಮೊದಲನೇ ಘಟ್ಟ ಈಗ ಪ್ರಾರಂಭ ಆಯಿತು. ಇದರ ವಿಷನ್ ಬಹಳ ದೂರ ಇದೆ, ಹಂತ ಹಂತವಾಗಿ ಮಾಡೋಣ. ಮತ್ತೊಮ್ಮೆ ಈ ಭಾಗದ ಜನರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ನಾಯಕರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ನಾವೆಲ್ಲ ಕೂಡ ಒಟ್ಟಿಗೆ ಕಷ್ಟ ಸುಖವನ್ನು ಹಂಚಿಕೊಂಡು ಬಾಳಿ ಬದುಕಬೇಕು. ನಾವು ಬಹಳಷ್ಟು ಕಷ್ಟದಲ್ಲಿದ್ದೀವಿ. ಒಂದು ಸಾವಿರದ ಐನೂರು ಅಡಿ ಒಳಗಡೆ ಬೋರ್ವೆಲ್ ಹಾಕಿದ್ರೆ ನೀರು ಸಿಕ್ಕಲ್ಲ, ಸಿಕ್ಕುವ ನೀರು ಕುಡಿಯೋಕ್ಕೆ ಯೋಗ್ಯತೆ ಯೋಗ್ಯ ಇರೋದಿಲ್ಲ, ಅದನ್ನ ಫ್ಲೋರೈಡ್ ಇದೆ, ಅದರಿಂದ ಬಹಳ ಕಷ್ಟ ಆಗಿದೆ. ಅದರಿಂದ ಈ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲರಿಗೂ ಅನುಕೂಲ ಆಗಲಿ. ಕುಡಿಯೋ ನೀರಿನಲ್ಲಿ ತಾರತಮ್ಯ ಇಲ್ಲ. ಈ ಭಾಗದಿಂದ ಕೋಲಾರದವರೆಗೂ ಕೂಡ ಎಲ್ಲರಿಗೂ ಅನುಕೂಲ ಆಗಲಿ, ನಮಗೂ ಕೂಡ ಆದಷ್ಟು ಬೇಗ ನೀರನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಮತ್ತು ಇದಕ್ಕೆ ಶ್ರಮಪಟ್ಟ ನಮ್ಮ ನೀರಾವರಿ ಇಲಾಖೆಯ ಎಲ್ಲ ಇಂಜಿನಿಯರ್ಸ್ಗೂ ಕೂಡ, ಸಿಬ್ಬಂದಿಗೂ ಕೂಡ ನಾನು ಕೃತಜ್ಞತೆಗಳು ಹೇಳ್ತೇನೆ, ಧನ್ಯವಾದಗಳು ಹೇಳ್ತೇನೆ. ಜೊತೆಗೆ ಈ ಕನ್ಸ್ಟ್ರಕ್ಷನ್ ಮಾಡಿದಂತ Jayaprakash G P engineers company ವಿಶೇಷವಾಗಿ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ.
G V
ಇಂಥ ಪಶ್ಚಿಮ ಘಟ್ಟಗಳಲ್ಲಿ ಇಲ್ಲಿ ಇಷ್ಟೊಂದು ದೊಡ್ಡ ಬೃಹದಾಕಾರವಾದ ಕಾರ್ಯಕ್ರಮವನ್ನು ರೂಪಿಸಿ ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ಸಿಬ್ಬಂದಿಗೂ, ಪ್ರತಿ ಕಾರ್ಮಿಕರಿಗೂ, ಇದಕ್ಕೆ ದುಡಿದವರ ಎಲ್ಲರಿಗೂ ಕೂಡ ನಮ್ಮ ಇಂಜಿನಿಯರಿಂಗ್ ಡಿವಿಷನ್ ಸಮೇತ ಎಲ್ರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತೀನಿ. ಕನ್ಸ್ಟ್ರಕ್ಷನ್ ಕಂಪನಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇನ್ನು ಬಹಳಷ್ಟು ಕೆಲಸ ಇದೆ, ಇದನ್ನು ಪೂರ್ಣಗೊಳ್ಳುವವರೆಗೂ ನಾವು ಅವಿರತವಾಗಿ ಶ್ರಮಿಸಬೇಕಾಗ್ತದೆ. ಗುರಿ ಮುಟ್ಟಲೇಬೇಕು, ಕೋಲಾರ ಜಿಲ್ಲೆ ತಲುಪಲೇಬೇಕು. ಎಲ್ಲರಿಗೂ ನಮಸ್ಕಾರ.
Thank you.
Thank you sir.